ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಆ, ಬಂದಂಥ ಕಮೆಂಟ್ಸಿಗೆ ನಾನು ರಿಪ್ಲೈ ಕತೆ ಎಂಡಿಗೆ ಹಾಕಿರ್ತೀನಿ ರೀ. ನಿಮ್ಮ ಹೆಸರುಗಳನ್ನು ಅಲ್ಲಿ ನೋಡ್ಬೋದು ರೀ. ನಿನ್ನೆ ಹಾಕಿದ ವಿಡಿಯೋಕ್ಕೆ ಭಾಳ ಜನ ಇಷ್ಟಾನೂ ಪಟ್ಟಿರಿ, ಕೆಲವೊಬ್ರು ಮಗಳ ಪಾತ್ರ ತೊಗೋಬಾರ್ದಿತ್ತು ಅಂತಂದು ಅನ್ ಅಂದೀರಿ. ಆ, ಇಲ್ಲ ರೀ, ಬರೀ ನಮ್ಮ ಪಾತ್ರಗಳಾದ್ರೆ ನಿಮಗೂ ಬೋರ್ ಆಗತ್ತೆ ಅನ್ನೋ ಕಾರಣಕ್ಕೆ ನಾನು ಪಾತ್ರಗಳನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಹೋಗಾಕತ್ತೀನಿ ರೀ. ಮುಂದೆ ಮುಂಬರುವ ಕತೆಗಳು ಒಳ್ಳೆ ಒಳ್ಳೆಯದಾಗಿ ಬರ್ತಾವ್ರಿ ನೋಡ್ರಿ. ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಆಗತ್ತೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗದ ಭಾಳ ಜನ ನೋಡತ್ತೀರಿ, ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಪ್ರೋತ್ಸಾಹ ಕೊಟ್ಟಂತ ಆಕತಿ, ನಮಗೂ ಖುಷಿ ಆಕತ್ರಿ. ಒಳ್ಳೆ ಒಳ್ಳೆ ಕತೆಗಳನ್ನು ಹಾಕಾಕ್ರಿ. ಈಗ ಕತೆಗಳನ್ನು ಶುರು ಮಾಡ್ತೀನಿ ರೀ, ನೋಡ್ರಿ. ಯವ್ವ, ನಾವು ಇಲ್ಲೇ ಬಂದಲ್ಲೇ ತೊಗೊಂತಿದ್ವಿ ತಪ್ಪಲ್ ಪಲ್ಯ. ನಿಮ್ಮ ನೋಡು ತುಸ ಹೊತ್ಕೊಂಬಂದಾರ ಎಲ್ಲರ. ಫ್ರಿಜ್ ಐತೆ, ಮತ್ತೊಂದು ನೀರು ಬಡದು ಇಡ್ಬೇಕು. ಆ, ಬಡ ಬಡ ದಿನ ಆ, ನೀಲ ಸಾರಿಗೆ ಪಲ್ಯಕ್ಕೆ ಹಾಕಿ ಆಗಿ ಮಾಡ್ಬಿಡ್ಬೇಕು ಇದನ್ನ, ಇಲ್ಲತಂದ್ರೆ ತಡಿದಿಲ್ಲ, ಬಿಸಿಲು ಒಂದಲ್ಲ ಈಗ. ಹೌದಕ್ಕ, ಸುಮ್ಮನೆ ಇಲ್ಲೇ ತಗೊಳಕ್ ಬರ್ತಿತ್ತಕ್ಕ. ಎಲ್ಲ ಒಂದೊಂದು ತರೋದ್ ಬಿಟ್ಟು ಅವರು ನಾಲ್ಕು ನಾಲ್ಕು ತಂದಾರ ನೋಡಕ್ಕ. ಎಲ್ಲಾನು ಹೊಕ್ಕತ್ ಬಿಡಾಕ ನಮ್ಮ ಮನ್ಯಾಗ ಎಲ್ಲಾರು ತಪ್ಪಲ್ ದಿವ್ಸಕ್ಕೆ ಜೀವದಾರ ಅಕ್ಕ. ಮಾಡೋಣ ತಗೋಕ್ಕ, ಒಂದು ಸ್ವಲ್ಪ ಕೆರ್ಶಾಗ ಇದನ್ನ ಒಂದು ಅರ್ಬಿ ಹಾಕಿ ತಮ್ಲ ಅರ್ಬಿ ಮಾಡಿ ಮ್ಯಾನ್ ನೀರು ಹೊಡೆದಿಡು ಅಂತ ತಗೋಕ. ಏನು ನಾಲ್ಕು ದಿನದಾಗ ಖಾಲಿ ಆಕತ್ತಕ್ಕ ನಮಗೇನು. ಲಕ್ಷ್ಮಿ ಶಾಲೆಗಿದ್ದ ಬರೋ ಹೊತ್ತಾತ, ಏನ್ರ ಮಾಡ್ಲೇನಕ್ಕ ತಿನ್ನಕ್ಕ? ಬ್ಯಾಡವ, ಮುಂಜಾನೆ ಮಾಡಿದ ಅನ್ನ ಸಾರದ ಐತಿ ಉಂತ. ಆಕೇನದ ಇದು ಅನ್ನಂಗಿಲ್ಲ, ಅನ್ನ ಸಾರು ಉಂತ ತೋ ಬಂದ್. ಮತ್ತು ರಾತ್ರಿ ಬಿಸಿ ರೊಟ್ಟಿ ಮಾಡ್ತೀವಿ, ತಿಂತಾಳ. ಏಟ ಟೈಮು? ಅಯ್ಯಯ್ಯ, ನಾಲ್ಕೂವರೆ ಆತು. ಹ್ಞೂ, ಸಾಲ್ ಬಿಟ್ಟತಿ ಈಗ ಬರ್ತಾ ಇನ್ನು. ಮೆಂತೆ ಪಲ್ಯ ಒಗ್ಗರಣೆದಾಗ ಹಾಕಿ ಮಾಡ್ಬೇಕು ಈಕಿನ, ಆ, ನೀಲ ಭಾಳ ಚಲೋ ಆಕತಿ. ನಮ್ಮ ಅವ್ವಾರು ಮಾಡ್ತಿದ್ರು ಮೆಂತೆಯನ್ನ, ಭಾಳ ಚಲೋ ಆಕತಿ ಇದು. ತಪ್ಲ ಹಾಕಿ ಆ, ಭಾರಿ ರುಚಿ ಆಕತಿ ಇದು. ಒಮ್ಮೆ ಮಾಡಿ ನೋಡ್ಬೇಕು ನೋಡಿ ನಾವು ಮನ್ಯಾಗ ಎಲ್ಲರೂ. ಬರೀ ಹಿಂಗೆ ರೊಟ್ಟ್ಯಾಗ ಅದು ತಿನ್ನೋ ಬದ್ಲಿ ಅನ್ನದಾಗ ಅದು ಹಾಕಿದ್ರೆ ರುಚಿ ಆಕತಿ. ಆ, ಕಹಿ ಆಗೋದಿಲ್ಲ ನಾಕದು? ಅಯ್ಯಯ್ಯ, ಅದ್ಯಾಕೆ ಆಕತಿ? ಏನಾಗಂಗಿಲ್ಲ, ಚಂದ ತಂಗೆ ಬೇಯಿಸ್ಬಿಟ್ರೆ ಏನೇನೇನೇನೋ ಆಗಂಗಿಲ್ಲ. ಮಾಡೋಣ ತಡಿಯಕ್ಕ ಹಂಗಾರ, ನಾಳೆ ನಾ ಮಧ್ಯಾಹ್ನ ಮೇಲೆ ಮಾಡೋಣಂತ ಅಕ್ಕ. ಇಲ್ಲ ತಂದ್ರೆ ಮುಂಜಾನೆ ಮಾಡಿ ಲಕ್ಷ್ಮಿಗೂ ಡಬ್ಬಿ ಕಟ್ದಂಗೆ ಆಕತ್ತೆ ಅಕ್ಕ, ಮನ್ಯಾಗ ಗಂಡ್ಮಕ್ಳಿಗೂ ಹೊಲ ಕಟ್ದಂಗೆ ಆಕತ್ತಕ್ಕ. ಮುಂಜಾನೆ ಮಾಡೋಣಂತ ಅಕ್ಕ. ಹ್ಞೂ, ನಾವು ಅಷ್ಟ ಮಾಡ್ಬೇಕು. ಮತ್ತೆ ಏನು ಮಾಡ್ಬೇಕು? ಇದನ್ನ ಇಷ್ಟ ಐತಿ. ಏನು ಮೂಲಂಗಿ ಅದೇನು ಬಿಡು, ಒಂದು ಮೂರು ಅದಾವು. ದಿನ ಒಂದು ಹೆಚ್ಚಿದ್ರೆ ರೊಟ್ಟೆಗೆ ಆಗ್ಬಿಡ್ತಾವು. ಸಬ್ಬಸ್ಗಿ ಮತ್ತು ಕಿರಿಕ್ ಸಾಲಿ ಅಂಕಾರ ನಾಲ್ಕು ಶೂಡುನು ಸಾಲಂಗಿಲ್ಲ ಬಿಡು ನಮಗೆ. ಒಮ್ಮೆ ನಾಲ್ಕು ಶೂಡು ಮಾಡಿದ ಒಂದು ತಟಗ್ ಆಕತ್ತದು. ಸಬ್ಬಸ್ಗಿನ ನೋಡಿ ಗಿರುದು. ಇನ್ನೊಟ್ಟು ಪಲ್ಯಕ್ಕೆ ಹಾಕ್ಯವ ಅಕ್ಕ. ಇನ್ನೂ ಒಂದು ಮೂರು ಶೂಡು ಇದ್ವು, ಅವು ನೀರು ಬಡದು ಇಟ್ಟಿದ್ವಿ. ಸೋಸಿ ಬಡ ಬಡ ಅಕ್ಕ, ಆ, ಇದ್ರಾಗ ಈ ತಾಲಿಪಟ್ನ್ಯಾಗ ಅದು ಬಡ ಇದನ್ನ ಹೆಚ್ಚಿ ಹಾಕಿಬಿಟ್ರಕ್ಕ ಇದೇ ಆಕತ್ತಕ್ಕ. ಬ್ಯಾಳಿ ಪಲ್ಯಾಗ ಅದು ಸಣ್ಣಗೆ ಹೆಚ್ಚಿ ಹಾಕಿ ಮಾಡಿರತ್ತು ಅಕ್ಕ. ನಾಳೆಗೆ ಮುಂಜಾನೆ ಇದನ್ನ ಮಾಡ್ಬೇಕು ನೋಡಿಲ್ಲ, ಉದ್ರ ಬ್ಯಾಳಿ ಕುದಿಸಿ ಆ, ಇದನ್ನ ಸಬ್ಬಸಿಗೆ ಹಾಕಿ ಪಲ್ಯ ಮಾಡ್ಬಿಡೋಣ. ಮತ್ತು ಈಡಾಕತಿ. ಒಂದು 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 ಹಿಡಿ ಒಗದ್ವಿ ಅಂದ್ರೆ ಸರ್ದು ಬಿಡ್ತೈತೆ ಅದು ಪಲ್ಯ. ಮತ್ತು ನಾವ ಹೋದ ತರೋಣ ಅಂತ ನಮ್ಗೆ ಎಟ್ಟು ಬೇಕಟ್ಟು ತಪ್ಪಲ್ ಪಲ್ಯ. ಹೊಲ್ದಾಗಿಂದ ಬಂದ್ಮ್ಯಾಗ ಇಡೋನ್ ತಗೋಕ ಚಾ ಎಲ್ಲಾರು ಒಮ್ಮೆ. ಹ್ಞೂ, ಅವಾಗ ಕುಡಿನ್ ತೋರೇವ. ಏನು ಬಿಸಿಲು ಐತಿ, ಚಾ ಬೇಕನ್ನಂಗಿಲ್ಲ ಈಗೇನು ಬಿಸಿಲಿನ ದಿನಕ್ಕೆ. ಎನಿ ಒಂದು ಜಗ್ ಕುಡೈತೀನಿಲ್ಲ, ನಾಳೆ ಕಡಿಬೇಕು ಅದನ್ನ. ನಾಳೆ ಮುಂಜಾನೆ ಕಡಿತೇನೆ ತೋಕ. ಅತ್ತೆಯರ ಮನೆ ಊರಿಗೆ ಹೋದ್ರೆಲ್ಲ ಚಿಗವರಿಗೆ ತುಪ್ಪ ಕಟ್ ಕಳ್ಸಿತ್ತು. ಮತ್ತು ನಾಳೆ ಒಟ್ಟು ನಾವು ಇದನ್ನ ಮಜ್ಜಿಗೆ ಕಡದಂದ್ರೆ ಮತ್ತೆ ಒಟ್ಟು ತುಪ್ಪ ಆಕತ್ತೆ ಮನೆಗೆ. ಮತ್ತೆ ಹೊಳ್ಳಿ ಬರ ಇನ್ನೊಟ್ಟು ಕೆನಿ ಕೂಡಿಸಿ ಮತ್ತೆ ಕಡೀರಾಗನ ಮತ್ತೆ ಒಟ್ಟು ಆಕತಿ. ಮತ್ತೆ ಯುಗಾದಿ ಹಬ್ಬಕ್ಕೆ ಅದು, ಹೌದಿಲ್ಲ? ಇನ್ನೂ ಎಲ್ಲಿ ದೂರ ಐತೋಕ, ಇನ್ನೂ ಒಂದು ತಿಂಗಳಲ್ಲ.
ಅವ್ವ ಒಂದು ತಿಂಗಳ ದೀಡ್ ತಿಂಗಳ ಅಂತ ಕಣ್ಣು ಮುಚ್ಕೊಂತ ಇರಾಕ ಬರ್ತೈತಿಲ್ಲ. ಈಗ ಒಂಚೂರು ನಾವು ತುಪ್ಪ ಕೂಡಕ್ಕಂತ ಹೋದೆ ಅಂದ್ರೆ ಏನಾರು ಸಿಹಿ ಮಾಡ್ಕೊಳಕಾರ ಬರ್ತೈತಿ. ಮತ್ತು ಇದನ್ನ ಶಾವ್ಗಿ ಬಸ್ತಿರ್ತೇವೆ, ಅವಾಗೂ ಬೇಕಾಕತ್ತೆ, ಹೌದಿಲ್ಲ? ಹ್ಞೂ ಅಕ್ಕ, ಹೌದು ಹೌದಕ್ಕ. ನೀಲ ಹೊಟ್ಟೆ ಎದ್ದೆ ಅಂದ್ರೆ ಸಬಸ್ಗೆ ಹಾಕಕ್ಕೆ ಒಂದು ಬುಟ್ಟಿ ತೊಂಬಾರೇವ. ಇದನ್ನ ಹಾಕಿ ಇದನ್ನ ಮಾಡು, ಒಂದು ದೋತ್ರ ದರಿ ಬೈತಲ್ಲ ಅದನ್ನ ತ್ಯಾವಾಗ ಮಾಡಿ ಇದು ಇರ್ತದೆ ಕೆರ್ಸಾಗಿಟ್ಟು ಮ್ಯಾಲ ಹೊಳ್ಳೆ ಅದಕ್ಕೆ ಮುಚ್ಚಿ ಒಂದು ಸ್ವಲ್ಪ ನೀರು ಹೊಡೆದು ಬಿಡು, ಏನಾಗೋದಿಲ್ಲ. ಕಸ ಮುಂದೆ ಎಷ್ಟು ಅನ್ನಿಸ್ತು ನೋಡು, ಎಲ್ಲ ಇಟ್ಟಿಟ್ಟು ಬಂತು, ಕಸಾನ ಜಗ್ಗಿರ್ತೈತಿ. ಅದಕ್ಕ ಏನು ನಮಗೆ ಎರಡು ದಿನ ಆಕ ಹೊಕ್ಕತಿ, ಏನು ಬಾಡೋದಿಲ್ಲ ಏನಾಗೋದಿಲ್ಲಕ್ಕ. ಕಿರಿಕ್ ಸಾಲಿ ಹಂಕಾರಕ್ಕ ನಮಗೆ ಒಂದು ಹೊತ್ತಿಗೆ ಸಾಲೋದಿಲ್ಲಕ್ಕ ಇದು. ಎಲ್ಲ ಬಾಡಿಸ್ಬಿಟ್ವಿ ಅಂದ್ರಕ್ಕ ಈಡಾಗಂಗಿಲ್ಲಕ್ಕ. ಮತ್ತೊಂದು ಏನಾರ ಇದನ್ನ ಮಾಡ್ಬೇಕು ನೋಡಕ್ಕ ಪಲ್ಯ ಮತ್ತೆ. ಹ್ಞೂ ಏನಾರ ಮಾಡೋಂತ ಕಾಳಾರ ಏನಾರ ಹಾಕಿ ಮಾಡೋಣಂತ. ಅವ್ವ ಬಂದ್ಲಕ್ಕ ಲಕ್ಷ್ಮಿ. ಯಾಕ ತಡ ಆತಲ್ಲ ಬರುದು? ಅವ್ವ ಎಕ್ಸ್ಟ್ರಾ ಕ್ಲಾಸ್ ಹಾಕಿದ್ರವ, ಅದಕ್ಕೆ ಲೇಟ್ ಆತು. ಮತ್ತು ನಾಲ್ಕೂವರೆಲಿದ್ದ ಐದೂವರೆ ತನಕ ಒಂದು ತಾಸು ಕ್ಲಾಸ್ ಹಾಕಿದ್ರೆ. ಹೌದನ, ಹೋಗು ಪಾಟಿ ಚೀಲ ಅದ್ರ ಮಟ್ಟಿಗೆ ಅದನ್ನ ಇಡು, ಇಟ್ಟು ಕೈಗಾಲ್ ಮರಿ ತಕೊಂಡು ಬಾ ಹೋಗು, ಏನಾರ ತಿನ್ನಕ್ಕೆ ಹಾಕಿ ಕೊಡ್ತೈತಿ. ಹ್ಞೂ ಅವ್ವ. ಲಕ್ಷ್ಮಿ ಇಡ್ತಿದ್ಲಲ್ಲವ ಮೂರು ತೊಗೊಂಡಾಕ ನಾವಾಕತ್ತೆ. ಇಲ್ಲ ಅಕ್ಕ, ಪುಟ್ಟ್ಯಾಗದ ಅವೇನ ಸಬಸ್ಗೆ ಹಂಗ ಮ್ಯಾಗಿಟ್ಟೇನೆ ಕಲ್ಲು ತೆಗಿತೀನಿ ಒಂದು ಬೇರೆ ಪುಟ್ಟ್ಯಾಗ. ಅವ್ವ ತಿನ್ನಕ್ಕೆ ಏನೈತಿ? ಅನ್ನ ಸರ ಐತಿ ನೋಡು, ಅನ್ನ ಸರ ಹಾಕಿಸ್ಕೊಂಡು ಉಣ್ಣು ಹೋಗು, ಚಿಗೋದವಡ ರಾತ್ರಿ ಮತ್ತೆ ಬಿಸಿದು ಏನಾರ ಮಾಡ್ಕೊಡ್ತೈತಿ. ಒಂದು ಈಟ ಹಾಕೊಡವ್ವ, ನಂಗೆ ಭಾಳ ಹೊಟ್ಟೆಸ್ತಿಲ್ಲ. ಲಕ್ಷ್ಮಿ ಏನು ಹಾಕೊಡ್ಲಿ ಊಟಕ್ಕೆ? ಅನ್ನ ಸರ ಹಾಕೊಡು ಚಿಗವ್ವ. ಎಲ್ಲಾರು ಬಿಡವ ಅನ್ನ ಸರ, ಏನು ಹಗರ್ಕ ಉಣ್ಣು. ಹ್ಞೂ ಅವ್ವ. ಅಪ್ಪಾರ ಬಂದಿಲ್ಲ ಅಂದ್ರೆ ಹೊಲ್ದಾಗಂದ ಇನ್ನು? ಇನ್ನೂ ಬಂದಿಲ್ಲ, ಆರಕ್ಕೆ ಬರ್ತಾರ ಅಪ್ಪಾರ. ಅಲ್ಲಾಗೆಲ್ಲ ಹೇಳಿದ್ದು ಟೀಚರ್ ಹೇಳಿದ್ದು ಅದು ಬರ್ಕೊಂಬಂದಿ ಇಲ್ಲ ಚಂತಂಗ? ಹ್ಞೂ ಅವ್ವ, ಎಲ್ಲ ಬರ್ಕೊಂಬಂದಿದ್ದೆ ಬರ್ಕೊಂಬಂದೇನವ ಅವ. ನಿನ್ನೆ ಇವರು ನಮ್ಮ ಟೀಚರ್ ನಿನ್ನೆ ಪಾಠ ಹೇಳಿದ್ರ ಬೇ, ಅವ್ರು ಹೆಂಗೆ ಮಾಡ್ತಾರೆ ಬೇ, ನಿನ್ನೆ ಹೇಳಿದ್ದು ಮಾರನೇ ದಿನ ಕ್ವಶನ್ ಕೇಳ್ತಾರೆ ಬೇ, ಅವ್ರು ಎಲ್ಲರಿಗೂ ಪ್ರಶ್ನೆ ಕೇಳ್ತಾರ. ಅದಕ್ಕೆ ಉತ್ತರ ಹೇಳಿಲ್ಲ ಅಂತಂದ್ರೆ ಎಬ್ಬಿಸಿ ನಿಲ್ಲಿಸ್ಬಿಡ್ತಾರೆ ಬೇ ಅವ್ರು ಕ್ಲಾಸ್ ಮುಗಿತ. ನಾನು ನಾನು ಕೇಳಿದ್ರ ಬೇನೆ ಎಲ್ಲ ಹೇಳಿದ್ನವ. ಏನಾರ ತಿಳಿಲಾರ್ದು ಎದ್ದು ನಿಂತು ಕೇಳಬೇಕು, ಟೀಚರ ನಂಗೆ ಇದು ಅರ್ಥ ಆಗಲ್ರಿ ಇನ್ನೊಮ್ಮೆ ಹೇಳ್ರಿ ಅಂತಂದು ಕೇಳಬೇಕು, ಹೆದರಬಾರ್ದೇನು. ಒಮ್ಮೆ ನಮಗೆ ತಿಳಿಲಿಲ್ಪ ಅಂತಂದ್ರೆ ಅದು ಕಡ್ತನಕ್ಕೂ ನಮ್ಗೆ ಅರ್ಥನ ಆಗಂಗಿಲ್ಲ. ಅದು ಏನು ಅಭ್ಯಾಸ ಕೇಳಬೇಕು, ನಮ್ಗೆ ಅರ್ಥ ಆಗ್ಲಿಕ್ಕಂದ್ರೆ ಕೇಳಬೇಕು, ಒಂದು ಬಿಟ್ಟು ಎರಡು ಸಲ ಹೋಗಿ ಕೇಳ್ಬೇಕು ಅವ್ರನ್ನ ಟೀಚರ್ಗಳ್ನ. ಏನು? ಹ್ಞೂ ನಾನೇ ಕೇಳ್ತೀನಿ ಬೇ. ಅಲ್ಲ ಏನಾರ ಅರ್ಥ ಆಗ್ಲಿಕ್ಕಂದ್ರೆ ಮತ್ತೆ ಅವರು ಮಾರನೇ ದಿವಸ ನೀನು ಹೇಳಿದ ಪಾಠ ಯಾರಿಗಾರ ಅರ್ಥ ಆಗ್ಲಿಕ್ಕಂದ್ರೆ ಕೇಳ್ರಿ ಅಂತ ಹೇಳ್ತಾರೆ. ನಂಗಂದ ಹಂಗೇನಾರ ಅರ್ಥ ಆಗಿರ್ಲಿಕ್ಕಂದ್ರೆ ಕೇಳ್ತೀನವ್ವ ನಾನು. ಊಟ ಮಾಡಿ ಹೊರಗಿಂದ ಬಾಗ್ಲ ಕಸ ಹೊಡೋದು, ಅಂಗ್ಳಿಗೆ ನೀರು ಹಾಕಿ ದೀಪ ಹಚ್ಚಿ ಓದ್ಕೊಂತ ಕುಂದ್ರು. ಹ್ಞೂ ಅವ್ವ, ಓದ್ಕೊಂತ ಕುಂದಿರ್ತೇನೆ ಬೇ. ಐದೂವರೆ ಆಗೈತಿ ಟೈಮ್. ಹೋಗಿ ಹಾಲು ಅದು ಹಿಂಡ್ತೇನೆ ಹೋಗಿ, ಮತ್ತೆ ರಾತ್ರಿ ಅಡುಗೆಗೆ ರೊಟ್ಟಿ ಪಲ್ಯ ಅದು ಮಾಡ್ಬೇಕು. ಬಡ ಬಡ ಹಾಲು ಹಿಂಡ್ಕೊಂಬಂದು ಕಾಯಾಕಿಟ್ಟು ರೊಟ್ಟಿ ಪಲ್ಯ ಮಾಡ್ತೀವಿ. ಮತ್ತು ಗಂಡು ಮಕ್ಳು ಬರೋರಾಗನ ಅದ್ರ ಚಾ ಪಾ ಅಂತಂದು ಮತ್ತೆ ಉಷ್ಟ್ರಿಗೆ ಹಾಕಿ ಕೊಡ್ರಾಗ ಮತ್ತೆ ಒಂದು ತಾಸು ಆಕತಿ. ಕಸ ಹೊಡೆದೆ. ಹೋಗುವ ಕೈಕಾಲು ಮಾರಿ ತಕೋ, ದೀಪ ಹಚ್ಚಿ ದೇವ್ರ ನಮಸ್ಕಾರ ಅದು ಮಾಡಿ ಓದ್ಕೋತ ಕುಂದ್ರು. ಟಿವಿ ಗಿವಿ ಹಚ್ಕೊಂಡು ಕುಂದ್ರ ಬೇಡ. ಅಳವ ಓದ್ತೀನಿ ನಾನು, ನಮ್ಮ ಪರೀಕ್ಷೆ ಸಮೀಪ ಬಂದು ಓದ್ಕೋತ ಕುಂದಿರ್ತೀನಿ. ಶೇಂಗಾ ಪುಡಿ ಇತ್ತು ಹಾಕೇನಿ. ಮೊನ್ನೆ ಸಾಬುದಾನ ಉಪ್ಪಿಟ್ಟಿಗೆ ಅಂತಂದು ಇದನ್ನು ಪುಡಿ ಮಾಡಿಟ್ಟಿತ್ತು, ಚಲೋ ಆಕತಿ ಶೇಂಗಾ ಪುಡಿ ಹಾಕಿದ್ರೆ. ಅನ್ನ ಬಿಸಿಲಿನ ದಿನಕ್ಕೆ ತಡೀದಿಲ್ಲ, ಏನು ಒಂದು ಹೊತ್ತಿಗೆ ಆದ್ರೆ ನಡೀತೈತೆ. ಇನ್ನೊಂದು ಚೂರು ಬೈತಂದ್ರೆ ಇಳಿಬಿಡ್ತೇನೆ. ಆರಾತು ಹೊಲ್ದಾಗಿಂದ ಬಂದ್ರೆ ಇವರು ಪಲ್ಯ ಇಳಿವಿ ಅವ್ರು ಚಹಾ ಮಾಡ್ಕೊಡ್ತೇನೆ ಎಲ್ಲರಿಗೂ. ಚಹಾ ಕುಡಿದ್ಮೇಲೆ ರೊಟ್ಟಿ ಮಾಡಿದ್ರಾತು. ಇನ್ನೂ ಏನು ಎಂಟು ಎಂಟುವರೆಗೆ ಉಂತಾರ.
ಇಲ್ಲ ಕುಂದ್ರು, ಚಾ ಸೋಸ್ತೀನಿ, ಚಾ ಕುಡಿನಂತ, ಆಮೇಲೆ ರೊಟ್ಟಿ ಮಾಡಕ್ಕೆ ಬರ್ತೈತಿ.
ತೋರ್ಸ್ಲೇನಕ್ಕ?
ಬೇಡವ, ಅನ್ನಾರ ಕೈಕಾಲು ಮರದ ತಗೊಂಡಾರನ?
ಹ್ಞೂ ಅಕ್ಕ, ಕೈಕಾಲು ಮುರಿ ತಗೊಳತ್ತಾರಕ್ಕ. ಅವ್ರು ಒಂದು ವಾಟೆ ಹಾಕಿ ಕುಡಿಲಕ್ಕ, ಅಲ್ಲೇ ಕೊಟ್ಟು ಬರ್ತೇನೆ.
ತಡಿ ಹಂಗಾರೆ ಸೋಸ್ ಕೊಡ್ತೇನೆ. ಇಲ್ಲ ಪಲ್ಯದ ತಗ ಮ್ಯಾಗ ಇಡ್ಬಾ ಅದ್ ನೋಟ.
ಹಾಂ ಅಕ್ಕ, ಇಡ್ತೇನೆ ತಡಿ.
ತಗೋರ್ವ ನೀಲ್ಲ, ಅನ್ನಾರ ಕೊಟ್ಟು ಬಾ ಇದನ್ನ.
ಹ್ಞೂ ಅಕ್ಕ.
ಚಾ ಕುಡ್ಕಮಲ.
ತಗೋರಿ ಚಾನ. ಲಕ್ಷ್ಮಿ ಕುಂದ್ರಿ ಇಲ್ಲೇ, ಚಾ ಕೊಡ್ತೇನೆ ನಿನಗೂ.
ಅಪ್ಪ, ಬಿಸ್ಕಿಟ್ ತಂಬ ಅಂದಿದ್ನಲ್ಲ, ಪಾರ್ಲೇಜಿ ಬಿಸ್ಕಿಟ್.
ಅಯ್ಯೋ ಅಯ್ಯೋ ಮಗಳ, ಮರ್ತಾ ಬಿಟ್ಟು ನೀವು. ಈಗ ಅಡ್ಡಾಡ್ಕೊಂತ ಹೋದ ತಂಬರ್ತೇನೆ, ನಾ ನಾ ಮುಂಜಾನೆ ತಿನ್ನಿ ಅಂತ ತಗೊಳ್ವ. ತಂದು ಕೊಡ್ಲೇನು ಮತ್ತೆ?
ಬ್ಯಾಡೋರ್ ಎಕ್ಕಿ ಜೊತೆ ಏನು ಊಟ ಮಾಡ್ಯಾಳ ಸಂಜೆ ಮುಂದೆ, ಆತ ಹೋದ ತಂಬರೀ ಅಂತ ತೋರಿ.
ಏ ಹಿಂಗಮ್ಮ ತೊಂಬ ಅಪ್ಪ, ಅಪ್ಪಾಜಿ ನೀನು ಬರೋ ಮುಂದೆ ತೊಂಬರಿವ, ನಾನು ನಾ ಮುಂಜಾನೆ ತಿಂತೇನೆ.
ಹ್ಞೂ ಆತ, ತರ್ತೀನಿ.
ತೊಂಬರ್ಬೇಕಾರಿ ಅಪ್ಪಾಜಿ ನೀವು?
ಹ್ಞೂ ವಾ, ತಂಬರ್ತೀನಿ ನಾಳೆ.
ಇಲ್ಲ ತಗೋ ಚಾನ.
ಲಕ್ಷ್ಮಿ, ಚಾ ಬಾ ಸುಡತೈತಿ, ಒಂದಿಟ ತಡಿ. ಹ್ಞೂ ಚಿಗವ್ವ.
ಚಾ ಕುಡೋದು ಹೋಗ್ ಓದ್ಕೊಂತ ಕುಂದ್ರವ, ಏನು ತಿಳಿಲಾರ್ದು. ಕಾಕ ಬಂದಾರ ನೋಡಲ್ಲಿ, ಕಾಕನ ಜೊತೆ ಹೇಳಿಸ್ಕೊ, ಇಲ್ಲತಂದ್ರೆ ಚಿಗವನ್ ಜೊತೆ ಹೇಳಿಸ್ಕೊ.
ಹ್ಞೂ ಅವ್ವ. ವಾ ಸುಡ್ತೈತವ್ವ ಚಾ.
ನಿಂದಿರೋಟೆ ಸುಡುದು ಕುಡಿಬೇಡ, ಮೈ ಮ್ಯಾಗ ಹಾಕೊಂಡಿ.
ಬೇ ಅಮ್ಮ ಯಾವ ಬರ್ತಾ ಅಮ್ಮ ಅವ?
ಅಮ್ಮಾರು ಇನ್ನೂ ಒಂದು ವಾರ ಬರ್ತಾರಂತ, ಅಪ್ಪಾಜಿಯರು ಕರೆಯಕ್ಕೆ ಹೋಗಾರಂತ, ಅವ ಬರ್ತಾರ.
ಹ್ಞೂ, ಅಮ್ಮ ಇಲ್ದ ಬ್ಯಾಸ್ರಾಕತ್ತೈತವ. ಅಮ್ಮನ ಮೊಮ್ಮಗಳ ಕೈಕಿ.
ಅಮ್ಮ ಮೊಮ್ಮಗಳಿಗೆ ಹೊಂತತಿ. ಶಾಲಿಗೆ ಹೋಗ್ ಮುಂದೆ ಒಂದು ಪುಸ್ತಕ ಬಿಟ್ಟು ಹೋಗಿದ್ ನೋಡು ಇವತ್ತು.
ಇಲ್ಲ ಅಳವ್ವ, ಅದು ನಾನು ಇಟ್ಟು ಹೋಗಿದ್ನಾಳ, ಅದು ನಾಳೆ ಬೇಕಾಗಿತ್ತು, ಅದಕ್ಕೆ ತೊಗೊಂಡು ಹೋಗಿದ್ದಿಲ್ಲ.
ನಿಮ್ಮ ಅಂಕರ ಓದೋದು ಏ ಯಾವಾಗ ಒಯ್ತಾರ ಯಾವಾಗ ಇಡ್ತಾರ ನಮಗೆ ತಿಳಿದಿಲ್ಲ ಹೊಳಿದಿಲ್ಲ. ಈಗೇನು ಶೆಕೆ ಇರ್ತೈತಲ್ಲ ನೀಲ್ಲ, ಯಾರು ಬಿಸಿದ ಅಡುಗೆ ಉಣ್ಣಂಗಿಲ್ಲ, ಮಾಡಿಟ್ಟು ಒಂದಿಟ್ಟು ಕುಂದ್ರು ನಂತ ಆಮೇಲೆ ಅವ್ರ ಗಂಡ್ಮಕ್ಳು ಬಂದಾಗ ಅಷ್ಟು ಊಟಕ್ಕೆ ಹಚ್ಕೊಡಕ್ಕೆ ಬರ್ತೈತಿ, ಹೌದಿಲ್ಲ?
ಹ್ಞೂ ಅಕ್ಕ, ಅಷ್ಟ ಮಾಡೋಣಂತ ಅಕ್ಕ. ಈ ಬಿಸಿಯದು ಬಡ ಬಡ ಪಲ್ಯ ರೊಟ್ಟಿ ಹಚ್ಕೊಟ್ಟು ಅವ್ರ ಊಟ ಮಾಡಿದ್ಮೇಲೆ ನಾವು ಊಟ ಮಾಡಿ ಬಂಡೆ ಗಿಡ್ಡೆ ತಿಕ್ಕಿಟ್ ಮಕ್ಕೊಳಕ್ ಬರ್ತೈತೆ ಅಕ್ಕ.
ಮೊನ್ನೆ ಶೇಂಗಾ ಪುಡಿ ಮಾಡಿ ಇಟ್ಟಿದ್ದಲ್ವ ಸಾಬುದಾನಿ ಉಪ್ಪಿಟ್ಟಿಗೆ, ಅದನ್ನ ಸುಮ್ಮನೆ ಕೆಡ್ತೈತಂತ ಬಡ ಬಡ ಇವತ್ತು ಗುರಾಯಿ ಪುಡಿ ಒಟ್ಟು ಜೊತೆ ಶೇಂಗಾ ಪುಡಿನ ಹಾಕ್ಬಿಟ್ನೇನಿಲ್ಲ ಇದಕ್ಕೆ ಬದ್ನಿಕಾಯಿ ಪಲ್ಯಕ್ಕೆ.
ಅಯ್ಯ ಚಲೋ ಆಕತ್ತಕ್ಕ ಅದು ಬದ್ನಿಕಾಯಿ ಪಲ್ಯಕ್ಕ ಶೇಂಗಾ ಪುಡಿ ಎಳ್ಳಿನ ಪುಡಿ ಹಾಕ್ತಾರಕ್ಕ. ಹಿಂಗೆ ದೊಡ್ಡ ದೊಡ್ಡದು ಏನ್ರ ಹಿಂಗೆ ಫಂಕ್ಷನ್ ಅದು ಮಾಡ್ತಾರಲ್ಲಕ್ಕ, ನಮ್ಮ ಕಡೆ ಅಂಕರಕ್ಕ ಎಳ್ಳಿನ ಪುಡಿ ಇದು ಶೇಂಗಾ ಹುರಿದು ಅದನ್ನ ಹಾಕ್ತಾರ ನೋಡಕ್ಕ ಬದ್ನಿಕಾಯಿ ಪಲ್ಯಕ್ಕ. ನಮ್ಮ ಕಡೆ ಅಕ್ಕ ಹಿಂಗೇನ್ರ ದೊಡ್ಡ ದೊಡ್ಡ ಫಂಕ್ಷನ್ ಅದು ಮಾಡ್ತಾರಲ್ಲಕ್ಕ, ಎಳ್ಳು ಮತ್ತು ಶೇಂಗಾ ಪುಡಿ ಮಾಡ್ತಾರಕ್ಕ ಹುರಿದು ಅದನ್ನು ಹಾಕ್ತಾರಕ್ಕ ಬದ್ನಿಕಾಯಿ ಪಲ್ಯಕ್ಕ. ಇನ್ನೇನಕ್ಕ ಬ್ಯಾಸ್ಗಿ ದಿನಕ್ಕ ತಡಿದಿಲ್ಲಕ್ಕ ಅದು ಶೇಂಗಾ ಪುಡಿ ಅದು ಹಾಕಿದ್ದು ದೌಡ್ ನೀರು ಬಿಟ್ಬಿಡ್ತತಕ್ಕ.
ಹೌದುವ, ಈಗ ಮನೆ ಮನ್ಯಾಗ ಒಂದು ಹೊತ್ತಿ ಮಾಡ್ಕೋಬೋದು, ಏನು ಆಗಂಗಿಲ್ಲ. ಹೊರಗೆ ಬುತ್ತಿ ಪಲ್ಯದು ಬಿತ್ರೊಟ್ಟಿ ಅದು ಕಟ್ತಿರ್ತೇವಲ್ಲ, ಅವಾಗ ಹಾಕ್ಬಾರ್ದು, ತಡೀದಿಲ್ಲ. ನೀಲ್ಲ ಅನ್ನಾರಿಗೆ ಊಟಕ್ಕೆ ಹಚ್ಕೊಡ್ಬೇಕಿಲ್ಲ, ಅವ್ರು ಆಗಲೇ ಹೊಟ್ಟೆ ಹಸ್ತಂದ್ ರೋಡ್, ಇವ್ರು ಆಮೇಲೆ ಉಂಟಾರಂತ ಅನ್ನಾರಿಗೆ ಹಚ್ಕೊಟ್ಟು ಬಂದ್ಬಿಡು.
ಹ್ಞೂ ಅಕ್ಕ, ಹಚ್ಕೊಡ್ತೇನೆ ತಡಿ ಅಕ್ಕ ಅವ್ರಿಗೆ.
ಮೆಂತೆ ಪಲ್ಯ ತೊಳೆದಿಟ್ಟೆ ನೋಡುವ, ಇದ್ರ ಮ್ಯಾಗ ನೀರಿನ ಟಾಕಿ ಕಟ್ಟಿ ಮ್ಯಾಗ ಇಟ್ಟೆ ನೋಡು, ಕೊಡುವ ಅವ್ರಿಗೆ ಒಟ್ಟು ಊಟಕ್ಕೆ ಹಾಕಿ ಕೊಡಲ್ಲ, ಅದ್ರಾಗ ಹಚ್ಚು.
ಹ್ಞೂ ಅಕ್ಕ, ತೊಗೊಂಡೋಗ್ತೀನಿ ಅಕ್ಕ.
ಹುಟ್ಟುಹಬ್ಬದ ಶುಭಾಶಯಗಳು ಬೃಂದ ಅವರೇ. ನಿಮ್ಗೆ ಆಯುರ್ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಬೃಂದ. ಭಾರತಿ ಅನ್ನೋರು ಅವ್ರ ಮಗಳು ಮತ್ತು ಅವ್ರ ಮನೆಯವರಿಗೆ ಎಲ್ಲರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ನಿಮ್ಮ ಕುಟುಂಬದವರಿಗೆ ಮತ್ತು ನಿಮ್ಮ ಮಗಳಿಗೆ ಹಾಯ್ ರೀ. ನಿಮಗೂ ಆ ದೇವರು ಆ ಭಗವಂತ ಆಯುರ್ಆರೋಗ್ಯ ಕೊಟ್ಟು ನಿಮ್ಮ ಕುಟುಂಬದವರಿಗೆಲ್ಲ ಒಳ್ಳೇದು ಮಾಡಲಿ ಅಂತಂದು ಆ ರಾಯರಂತ ಕೇಳ್ಕೊತೇನೆ ರೀ. ಸಿಂಧು ಅನ್ನೋರು ವಿರಾಜ್ ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ವಿರಾಜ್ ಅವರೇ, ನಿಮಗೂ ಆಯುರ್ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಅಂತಂದು ಆ ರಾಯರಂತ ಕೇಳ್ಕೊತೇನೆ ರೀ.
ಲಕ್ಷ್ಮಿ ಅನ್ನೋರು ಅನುಶ್ರೀ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಅನುಶ್ರೀ ಅವರೇ, ನಿಮಗೂ ಆ ದೇವರ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲ ಒಳ್ಳೇದು ಮಾಡಲಿ ಆ ರಾಯರು. ಆ, ಲೋಹಿತ್ ಪಾವಸ್ಕರ್ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಮಗಳು ಆ, ಶರಣ್ಯ ಮತ್ತು ಅಗಸ್ತ್ಯ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಶರಣ್ಯ ಹಾಯ್ ಮತ್ತು ಅಗಸ್ತ್ಯ ಪುಟ್ಟ ಹಾಯ್, ನಿಮಗೂ ಆಯುರ್ಯೋಗ್ಯ ಕೊಟ್ಟು ಬ- ಆ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ಪುಟ್ಟ. ಸಂಜು ಕನ್ನಳ್ಳಿ ಅಂತಂದು ಅವ್ರ ಹೆಸರು ಪದ್ಮಾವತಿ ರೀ. ಆ, ಅನುಶ್ರೀ ನಿವೇದಿತಾ ಸುಪ್ರೀತಾ ಅವರಿಗೆ ಹಾಯ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರು ಕಾಣ್ತೈತ್ರಿ. ಅವರಿಗೆ ಹೊಳ್ಳಿ ರಿಪ್ಲೈ ಕೇಳಿದೆ ರೀ ನಾನು, ಹಾಯ್ ಹೇಳ್ಬೇಕು ಅಂತ ಹೇಳಿ. ಅವರಿಂದ ಉತ್ತರ ಏನೂ ಬರಲಿಲ್ಲ ರೀ. ಅನುಶ್ರೀ ನಿವೇದಿತಾ ಸುಪ್ರೀತಾ ಅವ್ರಿಗೆ ಹಾಯ್ ಹಾಯ್ ರೀ. ಆ, ನಿಮಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ಆ ರಾಯರ್ ಅಂತ ಕೇಳ್ಕೊತೀನಿ ರೀ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಹ್ಮ್, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿನ್ನೆ ನಿನ್ನೆ ನಾನು ಆ, ನಮ್ಮ ಒಂದು ಪಾತ್ರ ಹಾಕಿದ್ದೆ ರೀ, ಲಕ್ಷ್ಮಿ ಅಂತಂದು ಕಮಲಕ್ಕನ ಮಗಳ ಪಾತ್ರ ಅಂತೇಳಿ. ಭಾಳ ಜನ ಕೆಲವೊಂದು ಜನ ಇಷ್ಟಪಟ್ಟಿರಿ, ಕೆಲವೊಬ್ರು ಇಷ್ಟಪಟ್ಟಿಲ್ಲ. ಆ, ದಯವಿಟ್ಟು ಆ ಕತೆಗೂ ಸಪೋರ್ಟ್ ಮಾಡಿರಿ. ಮುಂದೆ ಮುಂದೆ ಆ, ಒಳ್ಳೆ ಒಳ್ಳೆ ಕತೆಗಳನ್ನು ಹಾಕಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಲೈಕ್ಸ್ ಕೊಡೋದಂಕರ ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.